Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day 60, S, 90 days ಚಾಲೆಂಜಲ್ಲಿ 60 ಡೇಸ್ ನೋಡಿ, 60 ದಿನ ಆಯಿತು. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಬಂದುಬಿಟ್ಟು ಲೆಗ್ ನೋಡಿ. ಇವತ್ತು ಆ್ಯಕ್ಚುಲಿ ಶೋಲ್ಡರ್, ಥೈಸ್ ಎರಡೂ ಮಾಡೋಣ ಅಂದ್ಕೊಂಡೆ, ಬಟ್ <laughs> ಲೆಗ್ಗಿಗೆ ಬೂಸ್ಟ್ ಆಗ್ಬಿಟ್ಟೆ. ಸ್ವಲ್ಪ ಒಂಚೂರು ಇಂಟೆನ್ಸ್ ಆಗೋಯ್ತು ಇವತ್ತು, ತುಂಬ ಕಷ್ಟ ಆಗೋಯ್ತು ಅದು. ಯೂಶಲಿ ಲೆಗ್ ನೋಡಿ, leg day ಇರುತ್ತಲ್ವ, ಅದು ನೆಕ್ಸ್ಟ್ ಲೆವೆಲ್ ನಿಮಗೆ. Heart rate level, normal exercise ಮಾಡ್ತಾ ಇರ್ತೀವಿ ಅಂದ್ಕೊಳ್ಳಿ, ಆ ಟೈಮಲ್ಲಿ ಬಿಟ್ವೀನ್ 120, 100, 120, 100, 120, 130 max. Some intense ಮಾಡಿದಾಗ 150ವರೆಗೂ ಹೋಗ್ಬೋದು. ಬಟ್ ಲೆಗ್ ಮಾಡಿದಾಗ ಮಿನಿಮಮ್ ಅಂದರೆ heart rate level minimum 120, 130, 150, 160, 150, 170 ಹೋಗ್ಬಿಡುತ್ತೆ ಒಂದೊಂದು ಟೈಮ್. ಹೆವಿ ಇಂಟೆನ್ಸ್. ಅದಕ್ಕೆ ಲೆಗ್ ಮಾಡಬೇಕಾದ್ರೆ ತುಂಬ ಜನ ಭಯಪಟ್ಬಿಡ್ತಾರೆ, ಅಂದರೆ ಬೇಡಪ್ಪ ಸ್ಕಿಪ್ ಮಾಡ್ತಾರೆ ತುಂಬ ಜನ. ಬಟ್ ಲೆಗ್ ಮಾಡಿದ್ರೇ ನಿಮಗೆ stamina, strength, leg strength next level build ಆಗುತ್ತೆ ನೋಡಿ. ಕೆಲವರಿಗೆಲ್ಲ ನಾನು ಕ್ಲಾಸ್ ತೊಗೊಂಡಾಗ ಇಂಟೆನ್ಸ್ ಮಾಡಿಸಿದಾಗ ಊಸ್ಟ್ ನೋಡಿ, ಕೆಲವರೆಲ್ಲ ಇಂಟೆನ್ಸ್ ನೆಕ್ಸ್ಟ್ ಲೆವೆಲ್ ಆಗಿಬಿಡುತ್ತೆ. ಈ ಕೆಲವೊಂದೆಲ್ಲ ಪಲ್ಸ್, ಕೆಲವೊಂದೆಲ್ಲ ಸ್ಕಿಲ್ ಅಂದರೆ ಟ್ರೈನರ್ ಗೊತ್ತಿರ್ತೇವೆ ಎಲ್ಲಿ ಫೇಲ್ಯೂರ್ ಮಾಡಿಸ್ಬೇಕು, ಎಷ್ಟು ಲೆವೆಲ್ಗೆ ಹೋಲ್ಡ್ ಮಾಡಿಸ್ಬೇಕು, ಎಷ್ಟು ಪಲ್ಸ್ ಎಲ್ಲ. ಲೆಗ್ ಮಾಡೋರಿಗೆ ಮಾತ್ರ, ಬಟ್ ಮಾಡಿದ್ಮೇಲೆ ಇದೆಯಲ್ವಾ ಬೇರೆ ಲೆವೆಲ್ ಅವ್ರ ಸ್ಟ್ಯಾಮಿನಾ ಸ್ಟ್ರೆಂತ್ ತುಂಬ ಚೆನ್ನಾಗಿ ಬಿಲ್ಡ್ ಆಗುತ್ತೆ. ಸ್ಟ್ಯಾಮಿನಾ ಸ್ಟ್ರೆಂತ್ ಎರಡೂ ಬಿಲ್ಡ್ ಆಗುತ್ತೆ. ಸ್ಟ್ಯಾಮಿನಾ ಅಂದರೆ ಹಾರ್ಟ್ ರೇಟ್ ಲೆವೆಲ್ ಬೇರೆ ಲೆವೆಲ್ ಸ್ಟ್ಯಾಮಿನಾ ಬಿಲ್ಡ್ ಆಗಿರುತ್ತೆ ಅವ್ರು. ಇವತ್ತು ಲೆಗ್ ಮಾತ್ರ ನಾನು ಮಾಡಿದ್ರೆ ಊಸ್ಟ್ ಆಗ್ಬಿಟ್ಟೆ ನೋಡಿ. 3 ರೌಂಡ್ಸ್ ಮಾಡೋಷ್ಟೊತ್ತಿಗೆ ಸಾಕಾಗೋಗಿತ್ತು. ಬಟ್ ಶೋಲ್ಡ್ರ್ ಮಾಡೋಕ್ಕೆ ಕಷ್ಟ ಆಗೋಯ್ತು, ಅಂದರೆ ಅದು ಇದೇ ಮಾಡಿಬಿಟ್ಟಿದ್ನಲ್ಲ, ಅಂದರೆ ನೆಕ್ಸ್ಟ್ ಮಾಡೋಣ ಬಿಡು ಅಂತ. ಆಮೇಲೆ ಇನ್ನೊಂದು ನೋಡಿ, ಡಯಟಲ್ಲಿದ್ದಾಗ ನೀವು ಕಾರ್ಬ್ಸ್ ಎಲ್ಲ ಕಟ್ ಮಾಡಿದಾಗ ನಿಮ್ಮ ಎನರ್ಜಿ ಲೆವೆಲ್ ಡ್ರಾಪ್ ಆಗಿಬಿಡುತ್ತೆ, ತುಂಬ ಕಷ್ಟ ಆಗ್ಬಿಡುತ್ತೆ ನೋಡಿ. ಸ್ವಲ್ಪ ನಿಮ್ಮ ಕಾರ್ಬ್ಸ್ ಎನರ್ಜಿ ಚೆನ್ನಾಗಿತ್ತು ಅಂದ್ಕೊಳ್ಳಿ, ಆವಾಗ ಪುಷ್ ಮಾಡ್ಬೋದು. ಅದಕ್ಕೆ ಕೆಲವೊಂದೆಲ್ಲ ಸಪ್ಲಿಮೆಂಟ್ಸ್ ಎಲ್ಲ ತೊಗೊಂಡ್ಬಿಡ್ತಾರೆ, ಇಂಟ್ರಾ ವರ್ಕೌಟ್ ಅದು ಇದು ಸ್ವಲ್ಪ ಬೇಗ ಅಂದರೆ ಗ್ಲುಕೋಸ್ ಲೆವೆಲ್ ಹಂಗೆ ಇಂಟೆನ್ಸ್ ಸ್ವಲ್ಪ ಬೂಸ್ಟ್ ಮಾಡ್ತಾ ಇರುತ್ತೆ ಎನರ್ಜಿ. ಬಟ್ ಆದ್ರೂ ಕಷ್ಟನೇ ಬಟ್ ಲೆಗ್ ಮಾಡಬೇಕಾದ್ರೆ. ಬಟ್ ತುಂಬ ಚೆನ್ನಾಗಿತ್ತು leg day ಇವತ್ತು, ಹೆವಿ ಮಾಡಿದೆ. ಬಟ್ ಲೆಗ್ ಸ್ಪೆಷಲಿ ಲೆಗ್ ಮಾಡ್ಬೇಕಾದ್ರೆ ಚೆನ್ನಾಗಿ ಫ್ರೀ ಎಲ್ಲ ಮಾಡ್ಕೊಳ್ಳಿ, ಹಿಪ್ ಮೊಬಿಲಿಟಿ ಫ್ರೀ ಎಲ್ಲ ಫ್ರೀ ಮಾಡಿಕೊಂಡು, ಜಾಯಿಂಟ್ಸ್ ಎಲ್ಲ ಕರೆಕ್ಟಾಗಿ ಫ್ರೀ ಮಾಡಿಕೊಂಡು. ತುಂಬ ಜನಕ್ಕೆ ನೋಡಿ ಸ್ಕ್ವಾಟ್ ಮಾಡ್ಬೇಕಾದ್ರೆ ಹಿಪ್ ಮೊಬಿಲಿಟಿನೇ ಇರಲ್ಲ, ಅಂದರೆ ಫ್ರೀ ಮೂಮೆಂಟ್ಸ್ ಕರೆಕ್ಟಾಗಿರಲ್ಲ, ತುಂಬ ನೀ ಆ ಟೋಕಿಂತ ಫಾರ್ವರ್ಡ್ ಬಂದುಬಿಡುತ್ತೆ. ಬಟ್ ಎವ್ರಿ ಡೇ ನೀವು ಸ್ಕ್ವಾಟ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗಿ, ಇನ್ನೂ ನಿಮಗೆ ನೀ ಮುಂದೆ ಬರ್ತಾ ಇತ್ತು ಅಂದ್ಕೊಳ್ಳಿ, ಹಿಪ್ ಕೆಲವು ಯಾವುದೋ ಮುಂದೆ ಸಪೋರ್ಟ್ ಇಟ್ಕೊಳ್ಳಿ, ಯಾವುದಾದ್ರೂ ರಾಡ್ ಅಥವಾ ಯಾವುದಾದ್ರು ಮುಂದೆ ಸಪೋರ್ಟ್ ಇಟ್ಕೊಳ್ಳಿ, ಅಥವಾ ಮಷಿನ್ ಯಾವುದಾದ್ರೂ ಇಟ್ಕೊಂಡು ಸ್ಕ್ವಾಟ್ನ ಅಭ್ಯಾಸ ಪ್ರಾಕ್ಟೀಸ್ ಮಾಡಿ. ನಿಮಗೆ ಮಾಡಿ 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 ಅದು ಹಿಪ್ ಮೊಬಿಲಿಟಿ ಅಂತ ಮೂಮೆಂಟಮ್ ಕರೆಕ್ಟಾಗಿ ಬರುತ್ತೆ ನಿಮಗೆ. ಹಿಪ್ ಮೊಬಿಲಿಟಿ ಕರೆಕ್ಟಾಗಿ, ಹಿಪ್ ಜಾಯಿಂಟ್ ಕರೆಕ್ಟಾಗಿ ಮೂಮೆಂಟ್ ಆಯ್ತು, ಕರೆಕ್ಟಾಗಿ ಬಿಲ್ಡ್ ಆಯ್ತು ಅಂದ್ಕೊಳ್ಳಿ, ನಿಮಗೆ ಕರೆಕ್ಟಾಗಿ ನೀವು ಅಂದರೆ ನೆಕ್ಸ್ಟ್ ವೆಯ್ಟ್ ತೊಗೊಂಡು <laughs> ವೆಯ್ಟ್ಸ್ ಮಾಡಿದಾಗೂ ಚೆನ್ನಾಗಿ ಅಂದರೆ ಮೂಮೆಂಟಮ್ ಕರೆಕ್ಟಾಗಿ ಬರುತ್ತೆ ನಿಮಗೆ. ನೀ ಫಾರ್ವರ್ಡ್ ಹೋಗಲ್ಲ, ಹಿಪ್ ಮುಂದೆ ಎಲ್ಲ ಕರೆಕ್ಟಾಗಿ ಬರುತ್ತೆ, 90 ಡಿಗ್ರಿ ಪರ್ಫೆಕ್ಟಾಗಿ ಸ್ಕ್ವಾಟ್ ಮಾಡ್ಬೋದು ನೀವು.
ಸ್ಕ್ವಾಟ್ನ ಅದೇ ಎವ್ರಿಡೇ ಪ್ರಾಕ್ಟೀಸ್ ಮಾಡಿ. ಸ್ಕ್ವಾಟ್ ಮಾತ್ರ ಫ್ರೀ ಎಕ್ಸಸೈಸ್ ಮಾಡ್ಬೇಕಾದ್ರೆ ದಯವಿಟ್ಟು ಮಾಡ್ಬೇಕು ನೋಡಿ, ಬಿಡಬೇಡಿ ಮಾಡೋದನ್ನು. ಓಕೆ, ಎಸ್, ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ನಾನು ಇವಾಗ ಇದರಲ್ಲೇ ಸ್ಕ್ವಾಟ್ ಮಾಡಿ ಲಂಜಸ್ ಮಾಡ್ತೀನಿ ನೋಡಿ. ಸ್ಕ್ವಾಟ್ ವಿತ್ ಲಂಜಸ್ ಫುಲ್ ಕರೆಕ್ಟಾಗಿ ಹೋಗಬೇಕು. ಇದರಲ್ಲಿ ಸ್ವಲ್ಪ ಅಡ್ವಾನ್ಸ್ ಲೆವೆಲ್ ಒಂಚೂರು, ಬಟ್ ಇದು 10 ಪ್ಲಸ್ ರಾಡ್ ಹಾಕೊಳ್ಳೋಷ್ಟೊತ್ತಿಗೆ ಬಟ್ ಪ್ರತಿಯೊಂದು ರೆಪ್ ನೋಡಿ ಅದರಲ್ಲಿ ಇನ್ನೂ ಬರುತ್ತೆ, ಬೇರೆ ಬೇರೆ ಡಿಸೈನ್ ಮಾಡ್ಬೋದು ನೋಡಿ, ಪಲ್ಸ್ ಮಾಡ್ಬೋದು, 2-2 ರೆಪ್ಸ್ ಮಾಡ್ಬೋದು, ಬೇರೆ ಥರ. ಅಂದರೆ ಅವ್ರು ಡಿಪೆಂಡ್ಸ್ ಯಾವ ಥರ ಮಾಡಿಸ್ಬೇಕು ಅನ್ನೋದು ಗೊತ್ತಿರಬೇಕು. ಇವಾಗ ಕ್ಲೈಂಟ್ಸ್, ನಾನು ಎಕ್ಸಾಂಪಲ್ ನನ್ನ ಕ್ಲೈಂಟೇ ಅಂದ್ಕೊಳ್ಳಿ, ಅವ್ರಿಗೆ ಒಂದು ಲೆವೆಲಲ್ಲಿ ಮಾಡಿಸಿರ್ತೀನಿ, ನೆಕ್ಸ್ಟ್ ಲೆವೆಲ್ ತೊಗೊಂಡು ಹೋಗ್ಬೇಕಂದ್ರೆ ಅವ್ರಿಗೆ ಗೊತ್ತಾಗುತ್ತೆ ನನಗೆ 4 to 5 weeks ಅವ್ರು ಕರೆಕ್ಟಾಗಿ ಮಾಡಿರ್ತಾರೆ. ಅದಾದ ನಂತರ ಇದು ಈಸಿ ಆಗ್ತಾಯಿದೆ ಅವ್ರಿಗೆ, ನೆಕ್ಸ್ಟ್ ಲೆವೆಲ್ ತೊಗೊಂಡು ಹೋಗಬೇಕು. ಯಾವಾಗಲೂ ಅಷ್ಟೇ ನೋಡಿ, ನಿಮಗೆ ಯಾವುದಾದ್ರೂ ಎಕ್ಸಸೈಸ್ ಈಸಿ ಅನಿಸಿದ್ರೆ ನೆಕ್ಸ್ಟ್ ಹೋಗಿ, ಅದೇ ನಿಮಗೆ ಫೇಲ್ಯೂರ್ ಏನೋ ಮಾಡ್ತಾ ಐತೆ ಅಂದರೆ ಹೋಗೋಕೆ ಹೋಗ್ಬಿಡಿ ದಯವಿಟ್ಟು. ಇದನ್ನು ಫೇಲ್ಯೂರ್ ಆಗ್ತಿಲ್ವಲ್ಲ, ಇದನ್ನು ಫೇಲ್ಯೂರ್ ಆದಮೇಲೆ, ಅಂದರೆ ಇದು ಫೇಲ್ಯೂರ್ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಹೋಗ್ಬೇಕು. ಇದು ಈಸಿ ಅನಿಸ್ಬೇಕು ನಿಮಗೆ. ಯಾವುದಾದ್ರೂ ಒಂದು ಎಕ್ಸಸೈಸ್ ಈಸಿ ಆದರೆ ನೆಕ್ಸ್ಟ್ ಹೋಗಬೇಕು, ಅದು ಸೂಪರ್. ಆವಾಗವಾಗ ಚೇಂಜ್ ಮಾಡಬೇಕು. 3 to 4 weeks ಮಾಡಿ, 5 ವೀಕ್ಸ್ 1 ಮಂತ್ವರೆಗೂ ಮಾಡಿ, ಅಗೇನ್ ಚೇಂಜ್ ಮಾಡಬೇಕು. ಕೆಲವರೊಬ್ಬರು ಎವ್ರಿ ವೀಕ್ ಚೇಂಜ್ ಮಾಡ್ತೀರಾ, ಅದು ಎವ್ರಿ ವೀಕ್ ಚೇಂಜ್ ಮಾಡಿದ್ರೆ ಅದು ನಿಮಗೆ ಅದ್ರ ಗೊತ್ತೇ ಆಗಲ್ಲ ನಿಮಗೆ. ಯಾಕಂದರೆ ನೀವು ಒಂದು ವೆಯ್ಟ್ಸ್ ಮಾಡ್ತಾ ಇರ್ತೀರಾ, ನೆಕ್ಸ್ಟ್ ವೆಯ್ಟ್ ನಿಮಗೆ ಒಂದು 10 15 ಯಾವ ಥರ ಹೋಗ್ಬೇಕಂದ್ರೆ ಪ್ರೋಗ್ರೆಸ್ ಅಲ್ಲಿ ಗೊತ್ತಾಗಬೇಕು ನಿಮಗೆ. ಎವ್ರಿ ವೀಕ್ ಚೇಂಜ್ ಮಾಡಿದ್ರೆ ಆದರೆ ಮಜಾ ಇರಲ್ಲ ಅದು, ಬಟ್ ಅದು ಕರೆಕ್ಟ್ ಫಾರ್ಮ್ ಅಲ್ಲ ಅದು. ಬಟ್ ನೀವು ವೀಕ್ ಮಂತ್ 3 ಒಂದು 4 to 5 weeks ಮಾಡಿದಾಗ ನಿಮಗೆಲ್ಲ ಗೊತ್ತಾಗುತ್ತೆ ಅದು, ಅದರದ್ದು ಸ್ಟ್ಯಾಮಿನಾ, ಸ್ಟ್ರೆಂತ್, ನಿಮ್ಗೆ ಎಷ್ಟು ವೆಯ್ಟ್ ಮಾಡ್ತಾಯಿದ್ದಾನೆ, ಎಷ್ಟು ಬ್ಯಾಲೆನ್ಸ್ ಬರುತ್ತೆ ಎಲ್ಲ ಗೊತ್ತಾಗುತ್ತೆ ನಿಮಗೆ. ಅದಾದ ನಂತರ ಚೇಂಜ್ ಮಾಡ್ಕೋಬೇಕು ನೋಡಿ, ಅವಾಗ ಬೋರು ಆಗಲ್ಲ, ಏನೂ ಆಗಲ್ಲ. ಸ್ಕ್ವಾಟ್ ಮಾಡಬೇಕು, ಲಂಜಸ್ ಮಾಡಬೇಕು ನೋಡಿ. ಎಸ್, ಇದು ತುಂಬ ನೆಕ್ಸ್ಟ್ ಲೆವೆಲ್ ಇತ್ತಿದು. ನೆಕ್ಸ್ಟ್ ಡೇ ಮಾತ್ರ ಅದು ಬೇರೆ ಲೆವೆಲ್ ವರ್ಕ್ ಆಗಿತ್ತು ನೋಡಿ. Hamstring, glutes, quadricep muscle full boost. Glutes ನೋಡಿ ನಿಮ್ಗೆ ಯಾವಾಗಲೂ ಲಂಜಸ್ ಮಾಡಿದಾಗ ಹೆವಿ ಬಿಲ್ಡ್ ಆಗಿಬಿಡುತ್ತೆ. ತುಂಬ ಜನ ನೋಡಿ ಗ್ಲೂಟ್ಸ್ ಇರಬೇಕು, ಕುಂಡೀಲಿ ದಮ್ ಇರಬೇಕಂತ ನೋಡಿ, ಹಂಗೆ ನೋಡಿ ಗಾಂಡ್ ಮೇಲೆ ದಮ್ ಇದ್ರೇ ಅದು. ಅಂದರೆ ನೀವು ಈ ಥರ ಮಾಡಿದ್ರೇ, ಲೋವರ್ ಬಾಡಿ ಮಾಡಿದ್ರೇ ನಿಮಗೆ ಸ್ಪೋರ್ಟ್ಸಲ್ಲಿರೋರು ನೋಡಿ ಹೆಂಗಿರುತ್ತೆ ಹೇಳಿ ಲೋವರ್ ಬಾಡಿ ಅವ್ರದ್ದು. ಸ್ಪೋರ್ಟ್ಸಲ್ಲಿರೋರು ಅವ್ರಿಗೆ ಸ್ಟ್ರೆಂತು ಇರುತ್ತೆ, ಸ್ಟ್ಯಾಮಿನಾ ಇರುತ್ತೆ ಅವ್ರಿಗೆಲ್ಲ. ಅದು ಸ್ಪೆಷಲಿ ಲೋವರ್ ಬಾಡಿ ಮಾತ್ರ ಅವ್ರದ್ದು ನೆಕ್ಸ್ಟ್ ಲೆವೆಲ್ ನೋಡಿ. ಸ್ಪೋರ್ಟ್ಸಲ್ಲಿ ಇರ್ತಾರೆ ನೋಡಿ, ಲೋವರ್ ಬಾಡಿ ತುಂಬ ಅವ್ರಿಗೆ ಹೆವಿ. ಆಲ್ಮೋಸ್ಟ್ ಅವ್ರು ಸ್ಕ್ವಾಟ್ ಅನ್ನೋದು ಅವ್ರಿಗೆಲ್ಲ ಈಸಿ, ಪ್ರತಿಯೊಂದು ಎಕ್ಸಸೈಸಲ್ಲಿ ಮಾಡಬೇಕು ಅವರು, ಬೇರೆ ಬೇರೆ ಎಕ್ಸಸೈಸಲ್ಲಿ ಇರುತ್ತೆ. ಅದಕ್ಕೆ ಅವ್ರು ತುಂಬ ಚೆನ್ನಾಗಿರುತ್ತೆ ಲೆಗ್ ಮಾತ್ರ ಸ್ಪೋರ್ಟ್ಸಲ್ಲಿ. ಅಪ್ಪರ್ ಬಾಡಿ ಸ್ಪೋರ್ಟ್ಸ್ ಯಾರು ಆಡ್ತಾರೆ ಅವ್ರಿಗೆ ಅಪ್ಪರ್ ಬಾಡಿ ಕಮ್ಮಿ, ಬಟ್ ಲೋವರ್ ಬಾಡಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈ ಜಿಮ್ ಮಾಡೋರಿಗೆ ಆಲ್ಮೋಸ್ಟ್ ತುಂಬ ಜನ ಅಪ್ಪರ್ ಬಾಡಿ ಚೆನ್ನಾಗಿ ಇಟ್ಕೊಂಡಿರ್ತಾರೆ, ಲೋವರ್ ಬಾಡಿ ಕಮ್ಮಿ ಇಟ್ಕೊಂಡಿರ್ತಾರೆ ನೋಡಿ. ಎಲ್ಲ ಕಡೆಯಿಂದ ಫಿಟ್ ಆಗಿರ್ಬೇಕು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನಿಮಗೆ, ಓವರಾಲ್ ಎಲ್ಲ ಕಡೆಯಿಂದ ಫಿಟ್ ಆಗಿರ್ಬೇಕಂತ. ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಎಲ್ಲ ಬ್ಯಾಲೆನ್ಸಿಂಗ್ ಎಕ್ಸಸೈಸ್, ಮೊಬಿಲಿಟಿ ಎಲ್ಲ ಥರ ಪವರ್ ಎಲ್ಲ ಥರ ಮಾಡ್ತಿರ್ಬೇಕು. ಓವರಾಲ್ ಫಿಟ್ ಆಗಿರ್ಬೇಕು ನೋಡಿ. ಒಂಥರ ಫುಲ್ ಮಿಲ್ಸ್ ಥರ.
ಎಲ್ಲ ಥರ ಮಲ್ಟಿ ಟ್ಯಾಲೆಂಟೆಡ್ ಅಂದರೆ ಒಂಥರ ಸ್ಟ್ರೆಂತ್ ಸ್ಟ್ಯಾಮಿನಾ ನಿಮ್ಗೆ ಗೊತ್ತಿರುತ್ತೆ. ಹೆವಿ ಮಸಲ್ ಬಿಲ್ಡ್ ಮಾಡ್ಕೊಂಡು ಅದೊಂಥರ. ಬಟ್ ನಿಮಗೆ ಇರಬೇಕು ಮಸಲ್ ಮಾಸು, ಬಟ್ ಕಮ್ಮಿ ಪರ್ಸೆಂಟೇಜಲ್ಲಿ ಎಲ್ಲ ಓವರಾಲ್ ಲೋವರ್ ಬಾಡಿ ಮೇಲೆ ಸ್ಪೆಷಲ್ ಲೋವರ್ ಬಾಡಿ ಮಾಡಿ. ತುಂಬ ಜನ ಲೆಗ್ ಸ್ಕಿಪ್ ಮಾಡ್ತೀರಾ, ದಯವಿಟ್ಟು ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ, ದಯವಿಟ್ಟು ಲೆಗ್ ಮಾಡಿ. ಎವ್ರಿ ವೀಕ್ ಏನು ಸ್ಕೆಡ್ಯೂಲ್ ಬರುತ್ತೆ ಅದು ಯಾವಾಗೇ ಬರಲಿ ನಿಮಗೆ, day 1, day 2, day 3 ನಿಮಗೆ ಮಂಡೇ ಬರುತ್ತೋ, ಟ್ಯೂಸ್ಡೇ ಬರುತ್ತೋ, ಥರ್ಸ್ಡೇ ಬರುತ್ತೋ, ಅದೆಲ್ಲ ಮಿಸ್ ಮಾಡಬೇಡಿ. ನೀವು ಮಂಡೇ ಟು ಸ್ಯಾಟರ್ಡೇ ಲೆಗ್ ಸ್ಯಾಟರ್ಡೇನೇ ಇಟ್ಕೋಬೇಕು, ಸಂಡೇ ರೆಸ್ಟ್ ಕೊಡಬೇಕು ಅನ್ನೋದನ್ನು ಮೈಂಡಿಂದ ತೆಗೆದ್ಬಿಡಿ. ನೀವು ಯಾವಾಗ leg day ಬರುತ್ತೋ ಅವತ್ತು ಮಾಡಿ, ಏನೂ ತೊಂದರೆ ಇಲ್ಲ. ಸ್ವಲ್ಪ ಸ್ವಲ್ಪನೇ ಮಾಡಿ. ನಿಮ್ಮ ಸ್ಟ್ಯಾಮಿನಾ ಸ್ಟ್ರೆಂತ್ ಬಿಲ್ಡ್ ಆಯಿತಾ ನಿಮ್ಗೆ ಗೊತ್ತಾಗುತ್ತೆ ನಿಮಗೆ, ಓ ನೆಕ್ಸ್ಟ್ ಡೇ ನಾನು ತುಂಬ ಬಿಗಿನರ್ಸ್ ಇರ್ತಾರೆ, ಸಡನ್ನಾಗಿ ಹೆವಿ ಇಂಟೆನ್ಸ್ ಮಾಡಿದಾಗ ನಿಮಗೆ ನೆಕ್ಸ್ಟ್ ಡೇ ಬಂದೇ ಬರುತ್ತೆ ಪೇಯ್ನ್. ಅದು ನೀವು ಮಾಡೇ ಇರಲ್ಲ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಎಲ್ಲ ಬಿಟ್ಬಿಟ್ಟು ಸಡನ್ನಾಗಿ ಮಾಡಿದಾಗ ಅದು ಹಂಗೆ ನೋಡಿ. ಎಸ್, the V squat ನೋಡಿ, ಇದರಲ್ಲಿ ನೀವು ಕಂಫರ್ಟಬಲ್ ವೆಯ್ಟ್ ತೊಗೊಳ್ಳಿ, ಕರೆಕ್ಟಾಗಿ ಟೋ ಮತ್ತು ನೀ ಕರೆಕ್ಟಾಗಿ ಬರಬೇಕು ನೋಡಿ. ಎಸ್, ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮಾಡಿ. Yes, breathe out, slow down, breathe in. Yes, ಕರೆಕ್ಟಾಗಿ ಮಾಡ್ಕೊಳ್ಳಿ. ದಯವಿಟ್ಟು ಲೆಗ್ನಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ ನೋಡಿ. ಆಮೇಲೆ ಕಂಫರ್ಟಬಲಾಗಿ ವೆಯ್ಟ್ಸ್ ಮಾಡಿ, ಅದಾದ ನಂತರ ನಿಮಗೆ ಗೊತ್ತಾಗುತ್ತೆ ನೆಕ್ಸ್ಟ್ ವೀಕು ಗ್ರ್ಯಾಜುವಲಾಗಿ ಇನ್ಕ್ರೀಸ್ ಮಾಡ್ತಾ ಹೋಗಬೇಕು. ಯಾವಾಗಲೂ ಮಾಡ್ತಾ ಹೋಗಿ ನೀವು ಲೆಗ್ ಎವ್ರಿ ವೀಕ್ ಮಾಡಿ, ದಯವಿಟ್ಟು ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಸ್ವಲ್ಪ ಸ್ವಲ್ಪನೇ ಮಾಡಿ, ಸ್ಟಾರ್ಟ್ ವಿತ್ ಸ್ವಲ್ಪ ಸ್ವಲ್ಪ ವೆಯ್ಟ್ಸ ಮಾಡಿ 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 ನಿಮಗೆ ಸ್ಟ್ರೆಂತ್ ಬಿಲ್ಡ್ ಆಗುತ್ತೆ, ಸ್ಟ್ಯಾಮಿನಾನು ಬಿಲ್ಡ್ ಆಗುತ್ತೆ, ಅದು ಮೊಮೆಂಟಮು ಕರೆಕ್ಟಾಗೆಲ್ಲ ಇರುತ್ತೆ. ಎಸ್, ಸ್ಕ್ವಾಟ್ ವಿತ್ ಲಂಜಸ್ಸು ಆಯಿತು, ಪ್ಲಸ್ ಇವಾಗ ವಿ ಸ್ಕ್ವಾಟ್ ಆಯಿತು. ಆನಂತರ ಲೆಗ್ ಪ್ರೆಸ್ ನೋಡಿದ್ದು. ಲೆಗ್ ಪ್ರೆಸ್ಸಲ್ಲಿ ಸ್ಪೆಷಲಿ ನೀವು ನೀ ಲಾಕ್ ಮಾಡ್ಬಾರ್ದು, ಕರೆಕ್ಟಾಗಿರ್ಬೇಕು ನೋಡಿ. ಇದು ಒಳ್ಳೆ ಎಕ್ಸಸೈಸು, ಬಟ್ ಹಂಗೆ ವರ್ಸ್ಟ್ ಕೂಡ ಇರುತ್ತೆ ನೋಡಿ. ಏನಾದರೂ ಸ್ವಲ್ಪ ಆಗ್ಬಿಟ್ರೆ ನೀ ಸ್ವಲ್ಪ ಸ್ಟ್ರೆಚ್ ಮಾಡಿದ್ರೆ ಹೆವಿ ವೇಟ್ಸ್ ಇದ್ದಾಗ ನಿಮ್ಮ ಸ್ಟ್ಯಾಮಿನಾ ಸ್ಟ್ರೆಂತ್ ಎಲ್ಲ ಹೋಗ್ಬಿಟ್ಟಿರುತ್ತೆ, ಎನರ್ಜಿ ಡ್ರಾಪ್ ಆಗಿಬಿಟ್ಟಿರುತ್ತೆ, ಆಲ್ರೆಡಿ ಫೇಲ್ಯೂರ್ ಆಗಿರ್ತೀರ. ಸಡನ್ನಾಗಿ ಏನಾದರೂ ನೀ ಲಾಕ್ ಮಾಡಿಬಿಟ್ರೆ ಅಂದ್ರೆ ಟಪ್ ಅಂದ್ಬಿಡುತ್ತೆ. ಅಂದರೆ ಕಟ್ ನೋಡಿರ್ತೀರ ತುಂಬ ಹಳೆ ವಿಡಿಯೋಗಳು, ಇಂಜುರಿ ಚಾನ್ಸಸ್ ಜಾಸ್ತಿ. ಬಟ್ ಇದರಲ್ಲಿ ಇದೆಯಲ್ವ, ಬಿಡಬೇಕು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಬಿಟ್ಬಿಟ್ಟು ಪುಷ್ ಮಾಡ್ಬೇಕು ನೋಡಿ. ಆಮೇಲೆ ಬಿಡೋದಂದರೆ ಮಷಿನ್ಗಳನ್ನ ಧಗ್ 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 ಅನ್ಸ್ಬಾರ್ದು ನೋಡಿ, ಸ್ಮೂತಾಗಿ ಯೂಸ್ ಮಾಡ್ಬೇಕು ಮಷಿನ್ ಕೂಡ. ಬಿಡೋದಂದರೆ ಒಂದು ಕೆಲವೊಬ್ರು ಇರ್ತಾರೆ ಧಬಕ್ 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 ಅಂತ, ಅವೆಲ್ಲ ಇರಬಾರ್ದು, ಎಲ್ಲ ಸ್ಮಾರ್ಟಾಗಿರ್ಬೇಕು. ಕೆಲವೊಂದೆಲ್ಲ ಓವರ್ ಸ್ಮಾರ್ಟ್ ಕರೆಕ್ಟಾಗಿ ಮಾಡ್ಬೇಕು ನೋಡಿ, ಸ್ಲೋವಾಗಿ ಮಾಡಬೇಕು. Yes, push, breathe out, slow breathe in ನೋಡಿ. ಇದು ಕ್ವಾಡ್ರಿಸೆಪ್ ಹ್ಯಾಮ್ಸ್ಟ್ರಿಂಗ್ <laughs> ಬೇರೆ ಲೆವೆಲ್, ಬಟ್ ಲೋವರ್ ಬ್ಯಾಕ್ ಅದ್ರಲ್ಲಿ ಮಾಡಿದಾಗ ಪ್ರೆಷರ್ ಬೀಳುತ್ತೆ, because body weight ಬಿದ್ದಾಗ ಅದಾಗುತ್ತೆ. ಬಟ್ ನಿಮ್ಗೆ ಕಂಫರ್ಟಬಲ್ ವೆಯ್ಟ್ ಹಾಕೊಂಡು ಮಾಡಿ. ತುಂಬ ಬ್ಯಾಕ್ ಪೇನ್ ನೀ ಪೇನ್ ಇರೋ ದಯವಿಟ್ಟು ನಿಮಗೆ ಮಾಡಬೇಡಿ, ಬೇರೆ ಎಕ್ಸಸೈಸ್ ಲೇಸರ್ ಮಾಡಿಕೊಡ್ತಾರೆ ಟ್ರೈನರು, ಅದು ಮಾಡಿ. ನಿಮ್ಗೆ ಕಂಫರ್ಟಬಲ್ ಅನಿಸಿದ್ರೆ ನೋಡಿ, ಅದು ಗ್ರ್ಯಾಜುವಲಾಗಿ ಸ್ವಲ್ಪ ಬೇಸಿಕ್ ಮಾಡಿ, ಅದಂತರ ಈ ಥರ ಲೆಗ್ ಪ್ರೆಸ್ಸು ಬೇರೆ ಬೇರೆ ಸ್ವಲ್ಪ ಇಂಟೆನ್ಸ್ ಹೋಗಿ, ಫಸ್ಟ್ ನಿಧಾನನೇ ಹೋಗಿ. ಸ್ಪೆಷಲ್ ಬ್ಯಾಕ್ ಪೇನ್ ಈ ಪೇನಲ್ಲಿ ಇರೋರು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ, ಟ್ರೈನರ್ನ ಕೇಳಿ ಅವ್ರು ಹೇಳ್ಕೊಡ್ತಾರೆ ನಿಮಗೆ.
ಎಸ್, ಲೆಗ್ ಎಕ್ಸ್ಟೆನ್ಷನ್ ನೋಡಿ ಇದು. ಲೆಗ್ ಎಕ್ಸ್ಟೆನ್ಷನ್ ನೋಡಿ, ನಿಮ್ಮ ಕಂಫರ್ಟಬಲ್ ಹೈಟ್ ಹಾಕೊಳ್ಳಿ. ಹ್ಯಾಂಕಲ್ ಇದಕ್ಕೆ ಕರೆಕ್ಟಾಗಿ ಹಾಕೋಬೇಕು ನೋಡಿ. ನಿಮಗೆ ತುಂಬ ಜನ ಯಾರೋ ಮಾಡೋಗಿರ್ತಾರೆ, ನೀವು ಹಾಗೆ ಮಾಡ್ತೀರಾ, ನಿಮಗೆ ಅದು ಗ್ರಿಪ್ ಸಿಗಲ್ಲ ಕರೆಕ್ಟಾಗಿ. ನನ್ನ ಹೈಟಿಗೆ ಇಷ್ಟು ಇಟ್ಕೋಬೇಕು ನೋಡಿ. ಉದ್ದ ಇರೋರು ಬೇಕಂದರೆ ಅದು 1ಗೆ ಹಾಕೊಂಡ್ರೆ ಓಕೆ, 1 2 3 ಇರುತ್ತೆ. ನಾವು 2ಗೆ ಅಥವಾ 1ಗೆ ಹಾಕೊಂಡ್ರೆ ಓಕೆ, 2ಗೆ ಓಕೆ ಪರ್ಫೆಕ್ಟ್ ನನಗೆ. ಹೋಲ್ಡ್ ಮಾಡಬೇಕು, ನಿಧಾನ ಬಿಡಬೇಕು. ಈ ಕ್ವಾಡ್ರಿಸೆಪ್ ಮಸಲ್ ಬೇರೆ ಲೆವೆಲ್ ನೋಡಿ, ಹೋಲ್ಡ್ ಮಾಡಿ ನಿಧಾನ ಬಿಟ್ಟರೆ ನಿಮಗೆ ಸೂಪರಾಗಿ ವರ್ಕ್ ಆಗುತ್ತೆ. Breathe out, slow breathe in. ಅದು ಗ್ರಾವಿಟಿ ಕಂಟ್ರೋಲ್ ಮಾಡಬೇಕು ನೋಡಿ. ನೀವು ವೀಡಿಯೋದಲ್ಲಿ ಇನ್ನೂ ಮೊಮೆಂಟಮ್ ಸ್ವಲ್ಪ ಸ್ಪೀಡ್ ಅನ್ಸ್ಬೋದು, ಬಟ್ ನಿಮ್ಗೆ ಬಿಡ್ಬೇಕಾದ್ರೆ ಅಲ್ಲಿ ಒಳಗಡೆ ಫೀಲ್ ಗೊತ್ತಾಗಿರುತ್ತೆ, ಬೇರೆ ಲೆವೆಲ್ ಹರಿದ್ಬಿಟ್ಟಿರುತ್ತೆ ತುಂಬ. ದಯವಿಟ್ಟು leg day ಮಾತ್ರ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಎಸ್, ಮಾಡ್ಬೇಕು ನೋಡಿ ಬಾಯ್ಸ್ ಆಗಲಿ ಯಾರೇ ಆಗಲಿ, ದಯವಿಟ್ಟು leg day ಮಿಸ್ ಮಾಡಬೇಡಿ. ಸ್ಪೆಷಲಿ ಹೆಣ್ಮಕ್ಳು ಇದ್ದಾರೆ, ಲೋವರ್ ಬಾಡಿ ಭಗವಂತ ಚೆನ್ನಾಗಿ ಕೊಟ್ಟಿರ್ತಾನೆ ಕ್ವಾಂಟಿಟಿ, ಬಟ್ ಅವ್ರಿಗೆ ಸ್ಟ್ಯಾಮಿನ ಚೆನ್ನಾಗಿರುತ್ತೆ, ಬಟ್ ಸ್ಟ್ರೆಂತ್ ಇರಲ್ಲ. ಸ್ಟ್ಯಾಮಿನ ಚೆನ್ನಾಗಿರುತ್ತೆ ಅವ್ರಿಗೆ, ಸ್ಟ್ಯಾಮಿನ ಇರುತ್ತೆ ನೋಡಿ, ಬಟ್ ಸ್ಟ್ರೆಂತ್ ಇರಲ್ಲ. ಬಟ್ ಅವ್ರು ಸ್ಟ್ರೆಂತ್ ವೆಯ್ಟ್ ಟ್ರೈನಿಂಗ್ ಮಾಡಿಬಿಟ್ರೆ ಸೂಪರಾಗಿರ್ತಾರೆ ನೋಡಿ. ಅದಕ್ಕೆ ವೆಯ್ಟ್ ಟ್ರೈನಿಂಗ್ ಮಾಡಬೇಕು ವುಮೆನ್ ಯಾವಾಗಲೂ. ನನ್ನ ವೈಫಿಗೆ ಯಾವಾಗಲೂ ಹೇಳ್ತಾ ಇರ್ತೀನಮ್ಮ, ನೀನು ವೆಯ್ಟ್ ಟ್ರೈನಿಂಗ್ ಮಾಡಬೇಕು ನೀನು ಅಂತ. ದಪ್ಪ ಇರೋ ಸಣ್ಣ ಇರೋ ಅದೆಲ್ಲ ಮ್ಯಾಟ್ರ್ ಆಗಲ್ಲ, ಬಟ್ ವೆಯ್ಟ್ ಟ್ರೈನಿಂಗ್ ಮಾಡಿದ್ರೆ ಮಾತ್ರ ತುಂಬ ನಿಮಗೆಲ್ಲ ಶೇಪಲ್ಲಿ ಬರೋದು, ಟೋನ್ ಆಗಿ ಲೀನಾಗಿ ಪರ್ಫೆಕ್ಟಾಗಿರ್ತೀರ. ನೀವು ಒಂದೊಂದು ಡ್ರೆಸ್ ಹಾಕೋಬೇಕಂದ್ರೂ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ನಿಮಗೆ ಸೂಟಬಲ್ ಆಗ್ತವೆ ಡ್ರೆಸ್. ನಿಮಗೆ ನೀವು ಯಾವಾಗ ಬೇಕಾದ್ರೂ ತೊಗೋಬೋದು, ನೀವು ಆನ್ಲೈನ್ ಆಫ್ಲೈನ್ ಯಾವುದಾದ್ರೂ ಒಂದು ಸೈಜ್ ನೋಡಿ ಗೊತ್ತಾಗ್ಬಿಡುತ್ತೆ. ಅಳತೆ ಮಾಡಿ ಯಾವಾಗಲೂ M L XL ಇದೇ ಥರ ಹೊಲ್ದಿರ್ತಾರೆ, ಬಟ್ ನೀವು ಹಾಕೊಂಡೋಗು ಅದೇ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ನೋಡಿ. ಎಲ್ಲ ಕರೆಕ್ಟಾಗಿ ವೆಯ್ಟ್ ಟ್ರೈನಿಂಗ್ ಅಂದರೆ ಮಾಡಿದ್ರೇ ನಿಮಗೆಲ್ಲ ಕೆತ್ಕೊಂಡು ಹೋಗೋದು ನೀಟಾಗಿ, ಕೆತ್ತಬೇಕು ಒಂಥರ ಎಲ್ಲ ಕಡೆಯಿಂದ ನೋಡಿ. ಎಸ್, ಸ್ಕ್ವಾಟ್ ವಿತ್ ಲಂಜಸ್ ಆಯಿತು, ವಿ ಸ್ಕ್ವಾಟ್ ಆಯಿತು, ಲೆಗ್ ಪ್ರೆಸ್ ಆಯಿತು, ಲೆಗ್ ಎಕ್ಸ್ಟೆನ್ಷನ್ ಆಯಿತು, ಕಾಫ್ ರೈಸ್ ನೋಡಿ ಮುಗೀತು. ಇಷ್ಟಕ್ಕೆ ಊಸ್ಟ್ ಆಗಿಬಿಟ್ಟೆ ನಾನು, ಕಷ್ಟ ಆಗೋಯ್ತು ನನಗೆ. ಎಲ್ಲ ಮಾಡಬೇಕು ನೋಡಿ, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಿ ಅಲ್ವಾ, ಆರೋಗ್ಯಕರ ಆಹಾರ ಕೂಡ ಚೆನ್ನಾಗಿರ್ಬೇಕು. ಅದ್ರ ಜೊತೆಗೆ ನೀರು ಕೂಡ ಕುಡಿಬೇಕು ನೋಡಿ. 4 to 5 litre water ಕುಡೀರಿ. ಫುಲ್ ನಿಮ್ಗೆ ಡ್ರೈ ಫೀಲ್ ಆಗುತ್ತೆ ನೋಡಿ. ಅದು ಸ್ಪೆಷಲ್ ಲೆಗ್ ವರ್ಕೌಟ್ ಮಾಡಿದಾಗ ನಿಮ್ಗೆ ಆಚೆ ಬಂದ್ಬಿಟ್ಟಿರುತ್ತೆ ಎಲ್ಲ ಸ್ವೆಟ್, ವಾಟರ್ ಔಟ್ ಆಗಿರುತ್ತೆ. ಬಟ್ ನೀವು ನೀರು ಕುಡಿಬೇಕು ನೋಡಿ. ತುಂಬ ಜನ ನೀರು ಕುಡಿಯಲ್ಲ, ದಯವಿಟ್ಟು ನೀರು ಕುಡೀರಿ. ನೀರು ಕುಡಿದ ನಂತರ ನಿಮಗೆ ವಾಶ್ರೂಮ್ಗೆ ಹೋಗಬೇಕು, ಆವಾಗ ಹೋಗಿ ನಿಮ್ಗೆ ಗೊತ್ತಾಗುತ್ತೆ ಫೀಲ್ ಆದಾಗ. ದಯವಿಟ್ಟು ಇಟ್ಕೋಬಾರ್ದು ಸ್ಟಾಕು. ಯೂರಿನ್ ಮಾಡಿದ್ರು ಎಲ್ಲೋ ಬಿಟ್ವೀನ್ ಎಲ್ಲೋ ವೈಟಲ್ಲೇ ಇರಬೇಕು, ತುಂಬ ಅದಕ್ಕಿಂತ ಹೋಗ್ಬಾರ್ದು ನೋಡಿ, ಡಾರ್ಕ್ ಅದು ಥರ ಥರ ಆಗಬಾರ್ದು. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಕೂಡ ಗೌರವ ತಗೊಳ್ಳಿ. ಎಸ್, ವರ್ಕೌಟ್ ಆದ ನಂತರ ದಯವಿಟ್ಟು ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಬೇಕು ನೋಡಿ. ದಯವಿಟ್ಟು ಎವ್ರಿಡೇ ಸ್ಟ್ರೆಚಿಂಗ್ ಮಾಡಬೇಕು. ಸ್ಪೆಷಲಿ ನೀವು leg day ಮಾಡಿದಾಗ ಮಾತ್ರ ತುಂಬ ಚೆನ್ನಾಗಿ ಸ್ಟ್ರೆಚ್ ಮಾಡ್ಕೊಳ್ಳಿ. ತುಂಬ ಜನ ಸ್ಟ್ರೆಚಿಂಗ್ ಮಾಡಲ್ಲ, ನೆಕ್ಸ್ಟ್ ಪೇನ್ ಬರುತ್ತೆ ಅಂತಾರೆ, ಸ್ಟ್ರೆಚ್ ಮಾಡ್ಕೊಂಡು ಹೋಗ್ಬೇಕು. ನಿಮಗೆ ಒಂದು ಹಾರ್ಟ್ ರೇಟ್ ಲೆವೆಲ್ಲು ಅಷ್ಟೇ, ಕೂಲ್ ಡೌನ್ ಮಾಡಿಕೊಂಡು ಆರಾಮಾಗಿ ವಾರ್ಮಪ್ ಮಾಡಿರ್ತೀರ. ವರ್ಕೌಟ್ ಆದ ನಂತರ ಕೂಲ್ ಡೌನ್ ಮಾಡಿ ಸ್ಟ್ರೆಚಿಂಗ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಆರಾಮ ಮ್ಯಾಟ್ ಹಾಕ್ಕೊಳ್ಳಿ, ನೋಡ್ಕೊಳ್ಳಿ, ಸ್ಟ್ರೆಚ್ ಮಾಡ್ಕೊಳ್ಳಿ, ನಿಮಗೆಲ್ಲ ಗೊತ್ತಾಗುತ್ತೆ. ಹ್ಯಾಮ್ಸ್ಟ್ರಿಂಗ್, ಗ್ಲೂಟ್ಸ್ ಫುಲ್ ಸ್ಟ್ರೆಚ್ ಆಗುತ್ತೆ ನಿಮಗೆ. ಫ್ಲೆಕ್ಸಿಬಿಲಿಟಿ ಎಲ್ಲ ಇರಬೇಕು ನೋಡಿ. ಅದಕ್ಕೆ ನೋಡಿ ಯೋಗ ಮಾಡೋರಿಗೆ ಫ್ಲೆಕ್ಸಿಬಿಲಿಟಿ ತುಂಬ ಚೆನ್ನಾಗಿರುತ್ತೆ ಯೋಗ ಮಾಡೋರಿಗೆ. ಬಟ್ ಜಿಮ್ ಮಾಡೋರಿಗೆ ಸ್ಟ್ರೆಂತ್ ಚೆನ್ನಾಗಿರುತ್ತೆ, ಬಟ್ ಫ್ಲೆಕ್ಸಿಬಿಲಿಟಿ ಇರಲ್ಲ. ಅದಕ್ಕೆ ಎಲ್ಲನೂ ಇರಬೇಕು ನೋಡಿ.
ಯೋಗ ಮಾಡೋರಿಗೆ ಫ್ಲೆಕ್ಸಿಬಿಲಿಟಿ ಚೆನ್ನಾಗಿರುತ್ತೆ, ಜಿಮ್ ಮಾಡೋರಿಗೆ ಸ್ಟ್ರೆಂತ್ ಇರುತ್ತೆ. ಓವರಾಲ್ ಎಲ್ಲ ಕಡೆಯಿಂದ ಫಿಟ್ ಆಗಿರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಸ್ಟ್ರೆಂತ್ ಇರಬೇಕು, ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಮಾಡಬೇಕು, ಎಲ್ಲ ಥರ ಅಡ್ವಾನ್ಸ್ ಲೆವೆಲ್ ಬೇರೆ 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 ಮಾಡಬೇಕು ಎಕ್ಸಸೈಸ್, ಎಲ್ಲ ಥರ ಇರಬೇಕು ನೋಡಿ. ಫುಲ್ ಸ್ಟ್ರೆಚ್ ಮಾಡ್ಕೊಳ್ಳಿ ದಯವಿಟ್ಟು. ವರ್ಕೌಟ್ ಆದ ನಂತರ ನೀಟಾಗಿ ಮ್ಯಾಟ್ ಹಾಕ್ಕೊಂಡು ಸ್ಟ್ರೆಚ್ ಮಾಡಿಕೊಂಡು ಕೂಲ್ ಡೌನ್ ಮಾಡಿಕೊಂಡು ಆರಾಮಾಗಿ ಹೋಗಿ. ಅದಾದ ನಂತರ ವೇ ಪ್ರೋಟೀನ್ ತೊಗೊತಿದ್ರೆ ತೊಗೊಳ್ಳಿ. ಮನೆಗೆ ಹೋಗಿ ಎಗ್ಗು ಅಥವಾ ಏನು ಚಿಕನ್ ತಿಂತೀರ, ಸ್ಪ್ರೌಟ್ಸ್ ತಿಂತೀರ, ಪನ್ನೀರ್ ತಿಂತೀರೋ, ಏನಾದರೂ ಪ್ರೋಟೀನ್ ಕೊಡಬೇಕು ನೋಡಿ ಕರೆಕ್ಟಾಗಿ. ಅದ್ರ ಇಷ್ಟೆಲ್ಲ ವರ್ಕೌಟ್ ಮಾಡಿದ್ಮೇಲೆ ದಯವಿಟ್ಟು ನೀವು ಹೋಗಿ ಪ್ರೋಟೀನ್ ಕೊಡಿಲ್ಲ ಅಂದರೆ ಕಷ್ಟ ನೋಡಿ. ಮಸಲ್ ಮಾಸ್ ಇನ್ಕ್ರೀಸ್ ಆಗಲ್ಲ, ನೆಕ್ಸ್ಟ್ ನಿಮಗೆ ಸ್ಟ್ರೆಂತ್ ಕೂಡ ಇಂಪ್ರೂವ್ ಆಗಲ್ಲ, ಇನ್ನೂ ಮಸಲ್ ಲಾಸ್ ನಿಮ್ಗೆ ಏನು ಇಂಪ್ರೂವ್ಮೆಂಟೇ ಆಗಲ್ಲ, ಅಷ್ಟೇ ಅಲ್ಲೇ ಇರ್ತೀರ ನೋಡಿ. ತಿಂತೀರಾ, ಕರಗಿಸ್ತೀರಾ, ಅದು ಬ್ಯಾಲೆನ್ಸಿಂಗ್. ಕೆಲವರು ಫಿಟ್ನೆಸ್ ಬ್ಯಾಲೆನ್ಸ್ ಮಾಡ್ತಿರ್ತಾರೆ, ತಿನ್ನಬೇಕು ಕರಗಿಸ್ಬೇಕು, ಅದ್ರ ಜೊತೆ ಅಲ್ಲೇ ತಕ್ಕಡಿತಾರೆ ಒಂಥರ ವೆಯ್ಟ್ ಅಲ್ಲೇ ಬ್ಯಾಲೆನ್ಸಲ್ಲಿ ಇರ್ತೀರ. ಬಟ್ ಒಳ್ಳೆ ರಿಸಲ್ಟ್ ಬೇಕಂದರೆ ನೀವು ಒಳ್ಳೆ ಡಯಟ್ ಮಾಡಬೇಕು, ಕಾರ್ಬ್ಸ್ ಬ್ಯಾಲೆನ್ಸ್ ನೋಡಿಕೊಂಡು, ನಿಮ್ಮ BMR calculate ಮಾಡ್ಕೊಂಡು ಎಷ್ಟು ಕಾರ್ಬ್ಸ್ ತೊಗೋಬೇಕು ಎಷ್ಟಿಲ್ಲ ನೋಡಿಕೊಂಡು ಎಲ್ಲ. ಯಾವಾಗಲೂ ಏನು ಗೊತ್ತಾ, ನ್ಯೂಟ್ರಿಷನಲ್ ಸಿಂಪಲ್ ನೋಡಿ, ಕಾರ್ಬ್ಸ್ ಇರಬೇಕು, ಪ್ರೋಟೀನ್ ಇರಬೇಕು, ಫೈಬರ್ ಇರಬೇಕು, ನ್ಯೂಟ್ರಿಷನಲ್ ಕರೆಕ್ಟಾಗಿರ್ಬೇಕು ಎಲ್ಲ ಮಿನರಲ್ಸ್ ಎಲ್ಲ. ನೀವು ಹೆವಿ ಕಾರ್ಬ್ಸ್ ತೊಗೊಂಡು heavy quantity junk food, oil food, fat ಎಲ್ಲ ತಿಂದ್ಬಿಟ್ರೆ ನಿಮಗೆ ವೆಯ್ಟ್ ಲಾಸ್ ಆಗೋದು ಇಲ್ಲ, ಇನ್ನು ಫ್ಯಾಟ್ ತುಂಬ್ಕೊಂಬಿಡುತ್ತೆ ನೋಡಿ. ಪ್ರೋಟೀನ್ ಚೆನ್ನಾಗಿ ಇಟ್ಕೊಳ್ಳಿ, ಫೈಬರ್ ಚೆನ್ನಾಗಿ ಇಟ್ಕೊಳ್ಳಿ, ಚೆನ್ನಾಗಿ ನೀರು ಕುಡೀರಿ, ಒಳ್ಳೆ ನಿದ್ದೆ ಮಾಡಿ, ರೆಸ್ಟ್ ಕೊಡಿ. ಮೈಂಡು ಕೂಡ ಫಿಸಿಕಲಿ ಮೆಂಟಲಿ ಎಲ್ಲ ಕಡೆಯಿಂದ ನಿಮಗೆ ರೆಸ್ಟ್ ಇರಬೇಕು. ಆವಾಗ ನಿಮ್ಮ ಮಸಲ್ ಮಾಸ್ ತುಂಬ ಚೆನ್ನಾಗಿ ಆಗ್ತೀರ, ತುಂಬ ಚೆನ್ನಾಗಿ ಫಿಟ್ ಆಗಿಬಿಡ್ತೀರ, ಬೇರೆ ಲೆವೆಲ್ ಹೋಗ್ಬಿಡುತ್ತೆ ನಿಮ್ಮ ಸ್ಟ್ಯಾಮಿನಾ ಸ್ಟ್ರೆಂತ್ ನೋಡಿ. ಒಳ್ಳೆ ಡಯಟ್ ಇಟ್ಕೋಬೇಕು, ಒಳ್ಳೆ ಡಯಟ್, ಒಳ್ಳೆ ಆಹಾರ ತಿನ್ನಿ, ತಿನ್ನಂಥ ಫುಡ್ಡು ಮನೇಲಿ ರಾಗಿ, ಜೋಳ, ನವಣೆ, ಸಜ್ಜೆ ಇದೇನೆ. ಮನೇಲಿ ಎಗ್ ತಿಂತಾರೆ ಎಗ್ ತಿನ್ನಿ, ಚಿಕನ್ ತಿಂತಾರೆ ಚಿಕನ್ ತಿನ್ನಿ, ಸ್ಪ್ರೌಟ್ಸು, ಪನ್ನೀರು, ವೆಜ್ ಇರೋರು ಎಲ್ಲ ಹೆಲ್ದಿ ಫುಡ್ಡೇ ತಿನ್ನಿ. ನಿಮ್ಮ ಆರೋಗ್ಯಕ್ಕೆ ದಯವಿಟ್ಟು ನಿಮ್ಮ ಹೆಲ್ತ್ಗೆ ಇನ್ವೆಸ್ಟ್ ಮಾಡ್ಕೊಳ್ಳಿ. ಇನ್ವೆಸ್ಟ್ ಹೇಳ್ತೀನಿ ನಾನು, ಹೆಲ್ತ್ಗೆ ಇನ್ವೆಸ್ಟ್ ಮಾಡ್ಕೋಬೇಕು ನೋಡಿ. ಹೆಲ್ತ್ಗೆ ಇನ್ವೆಸ್ಟ್ ಮಾಡ್ಬೇಕು ನೀವು. ಎಲ್ಲೆಲ್ಲೋ ಇನ್ವೆಸ್ಟ್ ಮಾಡ್ಕೊ, ಎಲ್ಲೆಲ್ಲೋ ಸ್ಪೆಂಡ್ ಮಾಡ್ತೀರಾ, ಸ್ಪೆಂಡಿಂಗ್ ನೋಡಿ, ಇನ್ವೆಸ್ಟ್ ನಿಮಗೆ ಹೆಲ್ತ್ಗೆ ಇನ್ವೆಸ್ಟ್ ಮಾಡ್ಕೊಳ್ಳಿ ದಯವಿಟ್ಟು. ಒಳ್ಳೆ ಆಹಾರ ತಿನ್ಬೇಕು ನೋಡಿ, ಇನ್ವೆಸ್ಟ್ ಥರನೇ ಆಹಾರ ಚೆನ್ನಾಗಿರ್ಬೇಕು. ಎಲ್ಲೆಲ್ಲೋ ಸ್ಪೆಂಡ್ ಮಾಡ್ತೀರ ದುಡ್ಡನ್ನ, ನಿಮ್ಮ ಆರೋಗ್ಯಕರ ಆಹಾರ ತೊಗೊಳ್ಳಿ, ಒಳ್ಳೊಳ್ಳೆ ಫುಡ್ ತಿನ್ನಿ. ನೀವು ಎಷ್ಟು ಒಳ್ಳೆ ಫುಡ್ ತಿಂತೀರೋ ಅಷ್ಟು ನೀವು ನೋಡೋಕ್ಕೂ ಚೆನ್ನಾಗಿರ್ತೀರ, ಫಿಸಿಕಲಿ, ಮೆಂಟಲಿ, ಇಂಟರ್ನಲ್ ಆರ್ಗನ್ಸ್ ಕೂಡ ಆ್ಯಕ್ಟಿವ್ ಆಗಿ ಹೆಲ್ದಿಯಾಗಿರುತ್ತೆ. ದಯವಿಟ್ಟು ಆರೋಗ್ಯಕರ ಆಹಾರ ತಿನ್ನಿ. ತಿನ್ನೋಂಥ ಫುಡ್ಡೇ ನೋಡಿಕೊಂಡು, junk food, oil food, added sugar, ಮೈದಾ ತಿನ್ನಿ ಕಮ್ಮಿ ಪರ್ಸೆಂಟೇಜ್, ಯಾವಾಗ ಒಂದು ಟೈಮ್, ಎವ್ರಿ ಡೇ ಇಟ್ಕೋಬೇಡಿ ನೀವು. ಕೆಲವ್ರಿಗೆ ಅದು ತಿನ್ನಲಿಲ್ಲ ಅಂದ್ರೆ ಆಗೋದಿಲ್ಲ ಫುಡ್ಡು. ಕೆಲವರು ಎಂತೆಂಥ ಹೆಂಗಂದರೆ ತಿನ್ನಬೇಕಾದ್ರೆ ಏನಾದರೂ ಒಂದು ಇರಬೇಕು, ಚಿಪ್ಸು ಅದು ಇದು ಆಳು ಮೂಳು ಬೇರೆ, ಅಷ್ಟು ಕ್ಯಾಲ್ರಿ ಬೇಕಾಗಲ್ಲ ನಿಮ್ಮ ದೇಹಕ್ಕೆ. ಸಾಕು ಒಂದು ಮೀಲಲ್ಲಿ ನಿಮಗೆ ಒಳ್ಳೆ ನ್ಯೂಟ್ರಿಷನಲ್ ಇರಬೇಕು ನೋಡಿ, ಎಲ್ಲ ಬ್ಯಾಲೆನ್ಸ್ ಎಲ್ಲ ಇರಬೇಕು ನೋಡಿ. ಆರೋಗ್ಯಕ್ಕೆ ನ್ಯೂಟ್ರಿಷನಲ್ ಅಂದರೆ ಅಷ್ಟೇ ನೋಡಿ, ಸಿಂಪಲ್ ಡಯಟ್ಗಳು ಇವೆಲ್ಲ ನೋಡಿ. ಹಳೆಯಬ್ರೆಲ್ಲ ಹೆಂಗಿರ್ತಿದ್ರು ಗೊತ್ತಾ, ನಮ್ಮ ಊರಲ್ಲೆಲ್ಲ ನಮ್ಮ ಅಮ್ಮರೆಲ್ಲ ಹೆವಿ ಹೆವಿ ತಿಂತಾರೆ, ಹಂಗೆ ಕರಗಿಸ್ತಾರೆ. ಆ್ಯಕ್ಚುಲಿ ಮಾರ್ನಿಂಗ್ ಹೋದರೆ ಅವ್ರು ನೈಟ್ ಬರೋದು ನೋಡಿ, ಅಂದರೆ ಸಂಜೆವರೆಗೂ ವರ್ಕ್ ಕೆಲಸ ಮಾಡ್ತಾರೆ ಹೊಲದಲ್ಲಿ. ಹತ್ತತ್ತು ರೊಟ್ಟಿ ತಿಂದರೂ ಏನಿರಲ್ಲ. ನಾನು ಇವತ್ತಿಗೆ ಹತ್ತತ್ತು ರೊಟ್ಟಿ ತಿಂತೀನಿ, ಬಟ್ ತಿಂದರೂ ಹಂಗೆ ಕರಗಿಸ್ಬೇಕು ನೋಡಿ. ಎಸ್, ಫಿಟ್ಟಾಗಿರಿ, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ, be positive. Thank.